ಸಿಲಿಂಡರ್ ಬೆಲೆ 50 ರೂಪಾಯಿ ಮತ್ತೆ ಪೆಟ್ರೋಲ್ ಡೀಸೆಲ್ ಬೆಲೆ 2 ರೂಪಾಯಿನ ಹೆಚ್ಚಿಗೆ ಮಾಡಿದಾರಲ್ಲ, ಇದು ಯಾರ ಹೊಟ್ಟೆಗೆ ಹೋಗ್ತಾ ಇದೆ ಅನ್ನೋದಕ್ಕೆ ಇದೇ ಬಿಜೆಪಿ ನಾಯಕರು ಉತ್ತರ ಕೊಡ್ಬೇಕು.
ರಾಜ್ಯದಲ್ಲಿ ರೈತರು ಯಾರು ನೆಮ್ಮದಿಯಾಗಿರಬಾರ್ದು, ರಾಜ್ಯದಲ್ಲಿ ರೈತರಿಗೆ ಯಾವುದೇ ರೀತಿ ಒಳ್ಳೇದಾಗಬಾರ್ದು ಅನ್ನೋದು ಮಾತ್ರ ಬಿಜೆಪಿ ನಾಯಕರುಗಳ ತಲೆಯಲ್ಲಿ.
ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇಡೀ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಪ್ರತಿಭಟನೆ ಮಾಡಿ ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರಕ್ಕೆ ನಾವು ಇಳಿಸಿ ಕಾಂಗ್ರೆಸ್ ಸರ್ಕಾರ ಬರುತ್ತೆ ಅಂತ ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಸಮಿತಿ ಉಪಾಧ್ಯಕ್ಷರಾದ ಇಮ್ರಾನ್ ಅಂಜುಮ್ ರವರು ಹಾಗೂ ವೆಂಕಟೇಶ್, ಜಿಲ್ಲಾ ಕಾರ್ಯದರ್ಶಿ, ಬೆಂಗಳೂರು ದಕ್ಷಿಣ ಯುವ ಕಾಂಗ್ರೆಸ್ ಇವರ ನೇತೃತ್ವದಲ್ಲಿ ದೇವೇಗೌಡ ಪೆಟ್ರೋಲ್ ಬಂಕ್ ಬಳಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಯುವ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಈ ಪ್ರತಿಭಟನೆಯಲ್ಲಿ ಕೆ ಮಹದೇವ್ರವರು, ಉಪಾಧ್ಯಕ್ಷರು, ಬೆಂಗಳೂರು ದಕ್ಷಿಣ ಕಾಂಗ್ರೆಸ್, ಅಬ್ದುಲ್ ರಜಾಕ್, ಅಧ್ಯಕ್ಷರು, ಪದ್ಮನಾಭನಗರ ವಿಧಾನಸಭಾ ಪ್ರಚಾರ ಸಮಿತಿ, ಗೋಪಾಲ್, ಅಧ್ಯಕ್ಷರು, ಒಬಿಸಿ ಪದ್ಮನಾಭನಗರ ಬ್ಲಾಕ್, ರಾಮಮೂರ್ತಿ, ಉಪಾಧ್ಯಕ್ಷರು, ಕಾರ್ಮಿಕರ ವಿಭಾಗ, ಬೆಂಗಳೂರು ದಕ್ಷಿಣ ಜಿಲ್ಲೆ, ನವೀನ್, ಅಧ್ಯಕ್ಷರು, ಕುಮಾರಸ್ವಾಮಿ ಲೇಔಟ್ ವಾರ್ಡ್, ಸಂತೋಷ್ ಬಾಬು, ಅಧ್ಯಕ್ಷರು, ಚಿಕ್ಕಲಸಂದ್ರ ವಾರ್ಡ್, ಕೋದಂಡ ರಾಮರವರು, ಹೊಸಕೆರೆಹಳ್ಳಿಯ ಹಿರಿಯ ಕಾಂಗ್ರೆಸ್ ಮುಖಂಡರು, ಪುಷ್ಪಲತಾ, ಅಧ್ಯಕ್ಷರು, ಪದ್ಮನಾಭನಗರ ಬ್ಲಾಕ್ ಮಹಿಳಾ ಕಾಂಗ್ರೆಸ್, ಮಾಲಾಶ್ರೀ, ಅಧ್ಯಕ್ಷರು, ಬನಶಂಕರಿ ಬ್ಲಾಕ್ ಮಹಿಳಾ ಕಾಂಗ್ರೆಸ್, ಹೇಮಾ, ಅಧ್ಯಕ್ಷರು, ಗಣೇಶ್ ಮಂದಿರ್ ವಾರ್ಡ್ ಮಹಿಳಾ ಕಾಂಗ್ರೆಸ್, ಶ್ರೀ ಕೃಷ್ಣರವರು, ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್, ಬಿಂದು ಗೌಡ, ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ಪ್ರದೇಶ್ ಯುವ ಕಾಂಗ್ರೆಸ್, ಇಲಾಹಿ ಪಾಷಾ, ಅಧ್ಯಕ್ಷರು, ಬನಶಂಕರಿ ಬ್ಲಾಕ್ ಯುವ ಕಾಂಗ್ರೆಸ್, ಹುಮಾಯೂನ್, ಉಪಾಧ್ಯಕ್ಷರು, ಬನಶಂಕರಿ ಬ್ಲಾಕ್ ಯುವ ಕಾಂಗ್ರೆಸ್, ಮೊಹಮ್ಮದ್ ನವಾಜ್, ಉಪಾಧ್ಯಕ್ಷರು, ಬನಶಂಕರಿ ಬ್ಲಾಕ್ ಯುವ ಕಾಂಗ್ರೆಸ್, ರಾಜೇಶ್, ಉಪಾಧ್ಯಕ್ಷರು, ಪದ್ಮನಾಭನಗರ ಬ್ಲಾಕ್ ಯುವ ಕಾಂಗ್ರೆಸ್, ಹರಿಭಾರ್ಗವ್, ಉಪಾಧ್ಯಕ್ಷರು, ಪದ್ಮನಾಭನಗರ ಬ್ಲಾಕ್ ಯುವ ಕಾಂಗ್ರೆಸ್, ಮೊಹಮ್ಮದ್ ತಾಹಾ, ಉಪಾಧ್ಯಕ್ಷರು, ಪದ್ಮನಾಭನಗರ ಬ್ಲಾಕ್ ಯುವ ಕಾಂಗ್ರೆಸ್, ಅಕ್ಬರ್ ಅಲಿ, ಪ್ರಧಾನ ಕಾರ್ಯದರ್ಶಿ, ಬೆಂಗಳೂರು ದಕ್ಷಿಣ ಜಿಲ್ಲೆ ಯುವ ಕಾಂಗ್ರೆಸ್ ಹಾಗೂ ಮಹಿಳಾ ಕಾಂಗ್ರೆಸ್ನ ಶಿಲ್ಪಾರವರು ಹಾಗೂ ಗೀತಾರವರು, ಇನ್ನು ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಭಾಗವಹಿಸಿದರು.
ಬೆಲೆ ಏರಿಕೆ ಅಂತ ಹೇಳಿ ಈಗ ಮೊನ್ನೆ ಅಷ್ಟೇ ಬಿಜೆಪಿಯ ನಾಯಕರುಗಳೇನಿದ್ದಾರೆ, ರಾಜ್ಯ ಬಿಜೆಪಿಯ ನಾಯಕರುಗಳು, ಹಾಲಿನ ದರ 2 ರೂಪಾಯಿ ಹೆಚ್ಚಿಗೆ ಆಗಿದೆ. ಅದು ಆ ಹಾಲಿನ ದರ 2 ರೂಪಾಯಿ ಹೆಚ್ಚಿಗೆ ಏನಾಗಿದೆ, ಅದು ರೈತರಿಗೆ ಹೋಗುತ್ತೆ ಅಂತ ಹೇಳಿದ್ವಿ. ಆದ್ರೆ ಇವತ್ತು ಕೇಂದ್ರ ಸರ್ಕಾರ ಗ್ಯಾಸ್ ಸಿಲಿಂಡರ್ ಬೆಲೆ 50 ರೂಪಾಯಿ ಮತ್ತೆ ಪೆಟ್ರೋಲ್ ಡೀಸೆಲ್ ಬೆಲೆ 2 ರೂಪಾಯಿನ ಹೆಚ್ಚಿಗೆ ಮಾಡಿದಾರಲ್ಲ, ಇದು ಯಾರ ಹೊಟ್ಟೆಗೆ ಹೋಗ್ತಾ ಇದೆ ಅನ್ನೋದಕ್ಕೆ ಇದೇ ಬಿಜೆಪಿ ನಾಯಕರು ಉತ್ತರ ಕೊಡಬೇಕಾಗುತ್ತೆ. ಹಾಗೆ ಬೆಲೆ ಏರಿಕೆ ವಿರುದ್ಧ ಪ್ರೊಟೆಸ್ಟ್ ಮಾಡುವಂತಹ ಬಿಜೆಪಿ ನಾಯಕರು ಇವತ್ತು ಎಲ್ಲಿದ್ದಾರೆ? ಇವತ್ತು ಯಾಕೆ ಈ ಬೆಲೆ ಏರಿಕೆ ಬಗ್ಗೆ ಅವರು ಇದು ಪ್ರತಿಭಟನೆಯನ್ನ ಮಾಡ್ತಾ ಇಲ್ಲ ಅನ್ನೋದನ್ನ ನಾನು ಕೇಳ್ತಾ ಇದ್ದೀನಿ. ನಾವು ಇವತ್ತು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು ಹಾಗೂ ಈ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಆರ್ ಅಶೋಕ್ ಅವರು ಕೇವಲ 2 ರೂಪಾಯಿ ಹಾಲಿನ ದರ ಹೆಚ್ಚಳ, ಅದು ರೈತರಿಗಾಗಿ ಹೆಚ್ಚಳ ಮಾಡಿದ್ದಕ್ಕೆ ಪ್ರತಿಭಟನೆ ಮಾಡಿ ರೋಡಲ್ಲೆಲ್ಲ ಮಲ್ಕೊಂಡು ಪ್ರತಿಭಟನೆಯನ್ನ ಮಾಡಿದ್ರು. ಆದ್ರೆ ಇವತ್ತು ಎಲ್ಲಿ ಹೋಗಿದ್ದಾರೆ? ಇದು ಜನವಿರೋಧಿ ನೀತಿ ಅಲ್ವಾ? ಈ ಬೆಲೆ ಏರಿಕೆ ಜನಗಳಿಗೆ ಕಷ್ಟ ಆಗೋದಿಲ್ವಾ ಅಂತ ಪ್ರಶ್ನೆ ಮಾಡ್ತಾ ಇದೀವಿ.
ಬಿಜೆಪಿ ಪಕ್ಷ ಏನು ಜನಾಕ್ರೋಶ ಆಂದೋಲನ ಅಂತ ಏನ್ ಮಾಡಿದ್ರು, ಇದು ಕಂಪ್ಲೀಟ್ ಆಗಿ ಪ್ರತಿಯೊಬ್ಬರಿಗೂ ಅರ್ಥ ಆಗ್ತದೆ ಇವರು ರೈತರ ವಿರೋಧಿಗಳು ಅಂತ. ರೈತರಿಗೋಸ್ಕರ ಏನು ಹಾಲಿನ ದರ ಹೆಚ್ಚಳ ಮಾಡಿದಕ್ಕೆ ಇವರು ಅದ್ರ ವಿರುದ್ಧ ಮಾತಾಡ್ತಾರೆ. ಆದ್ರೆ ಅದು ಈಸಿಯಾಗಿ ಗೊತ್ತಾಗುತ್ತೆ. ಕೇಂದ್ರದಲ್ಲೂ ಕೂಡ ಯಾವ ರೀತಿ ರೈತರು ಪ್ರತಿಭಟನೆ ಮಾಡಿದಾಗ ಅವ್ರ ಬಗ್ಗೆ, ರೈತರ ಬಗ್ಗೆ ಯಾವುದೇ ಒಂದು ರೀತಿ ಕಾಳಜಿನೂ ತಗೊಂಡಿಲ್ಲ, ಅವ್ರ ಬಗ್ಗೆ ಒಂದು ಒಂದು ಕನಿಕರ ಅನ್ನೋದೇ ಇಲ್ಲ ಬಿಜೆಪಿ ಪಕ್ಷದವ್ರಿಗಾಗ್ಲಿ, ಕೇಂದ್ರದ ಬಿಜೆಪಿ ಸರ್ಕಾರದವ್ರಿಗಾಗ್ಲಿ. ಅದೇ ರೀತಿ ಕೇಂದ್ರ ನಾಯಕರನ್ನ ನೋಡಿ ಇವರು ಅದೇ ರೀತಿ ಅನುಸರಿಸ್ತಾ ಇದ್ರೆ ರಾಜ್ಯದಲ್ಲಿ ರೈತರು ಯಾರು ನೆಮ್ಮದಿಯಾಗಿರಬಾರ್ದು, ರಾಜ್ಯದಲ್ಲಿ ರೈತರಿಗೆ ಯಾವುದೇ ರೀತಿ ಒಳ್ಳೇದಾಗಬಾರ್ದು ಅನ್ನೋದು ಮಾತ್ರ ಬಿಜೆಪಿ ನಾಯಕರುಗಳ ತಲೆಯಲ್ಲಿರೋದು. ಕಾಂಗ್ರೆಸ್ ಪಕ್ಷ ಏನೇ ಮಾಡಿದ್ರು ಅದನ್ನ ಜನಗಳಿಗೋಸ್ಕರ, ಬಡವರಿಗೋಸ್ಕರ, ರೈತರನ್ನ ಮನಸ್ಸಲ್ಲಿ ಇಟ್ಕೊಂಡು ಮಾಡ್ತಾರೆ ಹೊರತು ಅವರು ಉದ್ಧಾರ ಆಗ್ಬೇಕು ಅನ್ನೋದೇನು ಮಾಡಲ್ಲ. ಆದ್ರೆ ಬಿಜೆಪಿ ಅವರು ಇವತ್ತು ಸಿಲಿಂಡರ್ ಬೆಲೆ, ಪೆಟ್ರೋಲ್ ಬೆಲೆ ಏರಿಕೆ ಆಗಿರೋದ್ರಿಂದ ಯಾರು ಒಳ್ಳೇದಾಗ್ತಾ ಇದೆ? ಅವ್ರು ಯಾರು ಸಾಲ ಮನ್ನಾ ಮಾಡಿದ್ರು? ಜನರು ಮೊದಲಿನ ತರ ಅವಿದ್ಯಾವಂತರಲ್ಲ, ಜನರು ವಿದ್ಯಾವಂತರಾಗಿದ್ದಾರೆ. ಜನರಿಗೂ ಗೊತ್ತು ಬಿಜೆಪಿ ಅವ್ರ ನಾಟಕಗಳು, ಅವ್ರು ಹೇಳ್ತಾ ಇರ್ತಕ್ಕಂಥ ಸುಳ್ಳುಗಳು. ಜನರು ಮುಂದಿನ ದಿನಗಳಲ್ಲಿ ಉತ್ತರ ಕೊಟ್ಟೇ ಕೊಡ್ತಾರೆ.
ಇವತ್ತು ಏನು ಪದ್ಮನಾಭನಗರ ಯೂತ್ ಕಾಂಗ್ರೆಸ್ ಕಡೆಯಿಂದ ಅಸೆಂಬ್ಲಿ ಆಗಿರ್ಬೋದು, ಬ್ಲಾಕ್ ಅಧ್ಯಕ್ಷಗಳಾಗಿರ್ಬೋದು, ಎಲ್ಲ ಸೇರಿ ಇವತ್ತು ಪ್ರತಿಭಟನೆ ಮಾಡಿದ್ದೀವಿ. ಇದು ಬರೀ ಇವತ್ತು ಆರಂಭ ಮಾಡಿದ್ದೀವಿ ಅಷ್ಟೇ. ಇನ್ನು ಮುಂದಿನ ದಿನಗಳಲ್ಲಿ ಒಬ್ಬ ವಿರೋಧ ಪಕ್ಷ ನಾಯಕರ ಆಫೀಸ್ ಇರ್ಬೋದು, ಇದೇ ಕಚೇರಿಯಲ್ಲಿರೋ ನಮ್ಮ ಶಾಸಕರಾದಂಥ ಆರ್ ಅಶೋಕ ಇರ್ಬೋದು, ಏನು ಎಲ್ಲ ಕಡೆ ಹಾಲಿನ ದರ ಹೆಚ್ಚಾಗಂತೂ ಇದು ಮಾಡ್ತಾರೆ, ಆರೋಪ ಮಾಡ್ತಾರೆ, ರೈತರ ಪರವಾಗಿ ವಿರೋಧ ಮಾಡ್ತಾರೆ. ರೈತರು ವಿರೋಧಿ ಸರ್ಕಾರ ಇದು. ಯಾವುದು ಕೇಂದ್ರ ಸರ್ಕಾರ ಏನಿದೆ, ರೈತರು ವಿರೋಧಿ ಸರ್ಕಾರ ಇದು. ನಮ್ಮ ಕಾಂಗ್ರೆಸ್ ಪಕ್ಷದ ಯಾರು ಸಿದ್ದರಾಮಯ್ಯ ಸಾಹೇಬ್ ಇರ್ಬೋದು, ಡಿ ಕೆ ಕುಮಾರಸ್ವಾಮಿ ಇರ್ಬೋದು, ಏನು 2 ರೂಪಾಯಿ ಜಾಸ್ತಿ ಮಾಡಿರೋದಕ್ಕೆ ರೈತರು ಪರವಾಗಿ ಜಾಸ್ತಿ ಮಾಡೋರು ಹೊರತು ರೈತರು ವಿರೋಧ ಮಾಡಿಲ್ಲ. ಏನು ಆಮೇಲೆ 50 ರೂಪಾಯಿ ಜಾಸ್ತಿ ಮಾಡೋರ ಸಿಲಿಂಡರ್ ರೇಟು, ಅದು ಇವತ್ತುವರೆಗೂ ಹೋರಾಟ ಮಾಡಿಲ್ಲ. ಇದು ಇವ್ರಿಗೇನು ಹೋರಾಟ ಮಾಡೋಕೆ ಹಕ್ಕಿಲ್ವಾ? ಬಿಜೆಪಿ ವಿರೋಧ ಪಕ್ಷ ನಾಯಕ ಇರ್ಬೋದು, ಆಮೇಲೆ ವಿಜೇಂದ್ರ ಅವರು ಇರ್ಬೋದು, ಇದಕ್ಕೂ ಕೂಡ ಮಾಡಬೇಕಲ್ವಾ? ಅದಕ್ಕೋಸ್ಕರ ಇವತ್ತು ನಾವು ಆರಂಭ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇಡೀ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಪ್ರತಿಭಟನೆ ಮಾಡಿ ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರಕ್ಕೆ ನಾವು ಇಳಿಸಿ ಕಾಂಗ್ರೆಸ್ ಸರ್ಕಾರ ಬರುತ್ತೆ ಅಂತ ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.